ತುಂಬ ಚೆನ್ನಾಗಿದೆ, ವ್ಯೂಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಳೆ ಬಂದಿರೋದ್ರಿಂದ ಅಲ್ಟಿಮೇಟಾಗಿ ಕಾಣುತ್ತೆ, ಯುನಿಕ್ ವ್ಯೂಸು. ಸೊ ಇಲ್ಲಿ ಕೂಡ ಟೆಂಪಲ್ ಕೂಡ ಇದೆ. ಆ್ಯಂಡ್ ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಹಂಗೆ ಹೋಗ್ತಾ ಹೋಗ್ತಾ ವಿಡಿಯೋ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? Chidu media YouTube channel ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ದಯವಿಟ್ಟು ಶೇರ್ ಮಾಡೋದು ಮರಿಬೇಡಿ, ಲೈಕ್ ಮಾಡೋದು ಮರಿಬೇಡಿ. ನಾವಿವತ್ತು ಶಿವಮೊಗ್ಗ ಮತ್ತು ಭದ್ರಾವತಿ ಮಿಡಲಲ್ಲಿರುವಂಥ ಫಾರೆಸ್ಟು ಉಬ್ರಾಣಿ ಅಂತ ಒಂದು ಫಾರೆಸ್ಟ್ ಬಗ್ಗೆ ನಾವು ಇವತ್ತು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾವುದೇ ಒಂದು ಫಾರೆಸ್ಟ್ ಒಳಗೆ ಇವತ್ತು ನನ್ನ ಜರ್ನಿ, ಆ ಜರ್ನಿ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾನು ಒಬ್ಬನೇ ಆ ಜರ್ನಿನ ಅನುಭವಿಸೋದಿಲ್ಲ. ಆ್ಯಂಡ್ ಆ ಒಂದು ಅಡ್ವೆಂಚರ್ ನೀವು ಕೂಡ ನೋಡಲಿ ಅಂತ ಈ ಒಂದು ವಿಡಿಯೋ ಮಾಡಿದ್ದೀನಿ. ಖಂಡಿತವಾಗಿಯೂ ಏನು ಅಂತ ಹೇಳಿದ್ರೆ, ಈ ಒಂದು ಫಾರೆಸ್ಟು ನಾವು ಎಂಟ್ರಿ ಉಬ್ರಾಣಿ ಎಂಟ್ರಿ ಆದಾಗಿಂದ ಟೋಟಲಾಗಿ ಹದಿನೈದು ಕಿಲೋಮೀಟ್ರು ಫಾರೆಸ್ಟ್ ಇದೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ಹದಿನೈದು ಕಿಲೋಮೀಟ್ರ್ ರನ್ನಿಂಗ್ ಇರುವಂಥ ಜರ್ನಿ. ಇಲ್ಲಿ ಒಳಗಡೆ ಹದಿನೈದು ಕಿಲೋಮೀಟ್ರ್ ಯಾವುದೇ ಥರ ನಿಮಗೆ ಶಾಪ್ಗಳು, ದುಕಾನ್ಗಳು ಯಾವುದೂ ಸಿಗೋದಿಲ್ಲ. ಆ್ಯಂಡ್ ಒಳಗಡೆ ಮಧ್ಯೆ ಮೋರ್ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಮಧ್ಯದಲ್ಲಿ ಒಂದು ದೇವಸ್ಥಾನ ಸಿಗತ್ತೆ. ನೀವು ಯಾರಾದರೂ ಟ್ರಿಪ್ ಮಾಡೋರು ಅಥವಾ ಯುನಿಕ್ಕಾಗಿ ಪ್ಲೇಸ್ನ ನೋಡುವಂಥವ್ರು ಈ ಒಂದು ಪ್ಲೇಸ್ಗೆ ಆರಾಮಾಗಿ ಬರ್ಬೋದು ಆ್ಯಂಡ್ ಎಂಜಾಯ್ ಕೂಡ ಮಾಡ್ಬೋದು. ಅದರ ಜೊತೆಗೆ ದೇವರ ಆಶೀರ್ವಾದ ಕೂಡ ನೀವು ಪಡಿಬೋದು. ನೀವೇನಾದರೂ ಆಂಜನೇಯ ಸ್ವಾಮಿ ಪರಮ ಭಕ್ತರಾಗಿದ್ದರೆ ಈ ಒಂದು ದೇವಸ್ಥಾನ ನೀವು ನೋಡ್ಬೋದು ಬಂದುಬಿಟ್ಟು. ಹಾಗೆ ಜೊತೆಗೆ ನಾನು ಕೂಡ ಈ ಒಂದು ದೇವಸ್ಥಾನನ ನಿಮಗೆ ಪೂರ್ತಿ ಕ್ಲಿಯರಾಗಿ ತೋರಿಸ್ತೀನಿ. ಆ್ಯಂಡ್ ವೀಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಅದ್ರ ಜೊತೆಗೆ ನಮ್ಮ ಒಂದು ವರ್ಕ್ ಬಗ್ಗೆ ಕೂಡ ನಾನು ಒಂದು ಚಿಕ್ಕದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾವು ಈ ಉಬ್ರಾಣಿ ಫಾರೆಸ್ಟ್ ಮಧ್ಯೆ ಒಂದು ಚಿಕ್ಕ ಚಿಕ್ಕ ಹಳ್ಳಿಗಳಿದೆ. ಆ ಒಂದು ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಮನೆಗಳಿಗೆ ಕಾಂಪೌಂಡು ಇನ್ಸ್ಟಾಲೇಷನ್ ಮಾಡ್ತಾ ಹೋಗ್ತಾ ಇದ್ದೀವಿ. ಯಾಕೆಂದರೆ ನನ್ನ ಯೂಟ್ಯೂಬಲ್ಲಿ ಚಾನಲಲ್ಲಿ ರೆಡಿಮೇಡ್ ಕಾಂಪೌಂಡ್ ಬಗ್ಗೆ ನಾನು ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಸೊ ಆ ಒಂದು ಇದಕ್ಕೋಸ್ಕರ ನಮ್ಗೆ ಆರ್ಡ್ರ್ ಬರ್ತಿರೋದ್ರಿಂದ ನಾವು ಇವತ್ತು ಅಲ್ಲಿಗೂ ಹೋಗ್ಬಿಟ್ಟು ಮೆಟೀರಿಯಲ್ ಅನ್ಲೋಡ್ ಮಾಡಿ ಬರೋವಂಥ ಒಂದು ಸನ್ನಿವೇಶ ಇತ್ತು. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋ, ಅದ್ರ ಜೊತೆಗೆ ನನಗೆ ಹೊಸದಾಗಿ ಈ ಒಂದು ಫಾರೆಸ್ಟ್ ಅನುಭವ, ಯಾಕೆಂತ ಹೇಳಿದ್ರೆ ಸುಮಾರು ಫಾರೆಸ್ಟ್ ನಾವು ಬೇರೆ ಕಡೆ ಹೋದಾಗ ಹೋಗಿದ್ದೀವಿ, ಬಟ್ ಈ ಒಂದು ಫಾರೆಸ್ಟು ಇದೇ ಹೊಸ ಅನುಭವ. ತುಂಬ ಯೂನಿಕ್ಕಾಗಿ ಅಡ್ವೆಂಚರ್ಗೆ ಕಾಣುತ್ತೆ ಈ ಫಾರೆಸ್ಟು. ಏನಕ್ಕೆ ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಈಗ ಮೊನ್ನೆಯಿಂದ ನಾವು ಮೂರ್ನಾಲ್ಕು ದಿನ ಮಳೆ ನೋಡ್ತಿರೋದ್ರಿಂದ ತುಂಬ ಗ್ರೀನಿಶಾಗಿ ಕಾಣುತ್ತೆ. ಆ್ಯಂಡ್ ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿನ ನಾವು ಬಿಟ್ಟು ಆ ಒಂದು ಫಾರೆಸ್ಟ್ ಒಳಗೆ ನಾವು ಜರ್ನಿಯನ್ನು ಮಾಡ್ತಾ ಹೋದರೆ ಯುನಿಕ್ಕಾಗಿ ಟೋಟಲಾಗಿ ಎಲ್ಲ ಗ್ರೀನಿಶಾಗಿ ಕಾಣುತ್ತೆ. ಹಾಗೆ ನಮ್ಮ ಒಂದು ಥಾಟ್ ಇದ್ದಿದ್ದು ಏನು ಅಂತ ಹೇಳಿದ್ರೆ, ಆನೆಗಳ ಸಂಚಾರ ತುಂಬ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಆನೆಗಳಿದೆ. ಹಾಗೆ ಅನಿಮಲ್ಸು, ಹಾಗೆ ಬೇರೆ ಬೇರೆ ಥರ ಒಂದು ಹುಲಿ ಆಗಿರ್ಬೋದು, ಚಿರತೆ ಆಗಿರ್ಬೋದು. ಬಟ್ ಬೋರ್ಡ್ಗಳಿದೆ, ಬಟ್ ಆನೆಗಳು ಮಾತ್ರ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟು ಇದ್ದೇ ಇದೆ. ನಮಗೆ ಎಲ್ಲಾದರೂ ಕಾಣುತ್ತೆ ಅಂತೇಳಿ ನಾವು ವೀಡಿಯೋನ ಹಂಡ್ರೆಡ್ ಪರ್ಸೆಂಟ್ ಕೊನೆಯವರೆಗೂ ನಾವು ವೀಡಿಯೋ ಮಾಡಿದ್ದೀವಿ, ಎಲ್ಲರೂ ಸಿಗ್ಬೋದು, ಎಲ್ಲರೂ ನೋಡ್ಬೋದು ಅಂತೇಳಿ. ಬಟ್ ನಮಗೆ ಎಲ್ಲೂ ಕೂಡ ಕಾಣಿಸ್ಲಿಲ್ಲ. ಬಟ್ ಅದೊಂದು ಬೇಜಾರಾಯ್ತು, ಎಲ್ಲಾದರೂ ಒಂದ್ಸಲಿ ಕಾಣಿಸಿದ್ರೆ ನಾವು ಒಂದ್ಸಲಿ ದರ್ಶನ ಮಾಡ್ಕೊಂಬರೋಣ ಅಂತೇಳಿ. ಯಾಕಂದರೆ ಲೈಫಲ್ಲಿ ಒಂದ್ಸಲಿ ಯಾರು ಡೈರೆಕ್ಟಾಗಿ ಕಾಡಾನೆ ನೋಡ್ಬೇಕು ಅನ್ನೋದೊಂದು ನನಗೆ ಮೊದಲಿಂದನೂ ಆಸೆ. ನೋಡೋಣ ಯಾವಾಗ ಈಡೇರುತ್ತೆ ಅಂತೇಳಿ. ಬಟ್ ಈಗ ಈ ಒಂದು ಜರ್ನಿ ನಮಗೆ ಸಾಗ್ತಾ ಇರೋದು ಆ ಒಂದು ಹಳ್ಳಿ ಕಡೆ. ಬಟ್ ಹಳ್ಳಿಲಿ ನಾವು ಅಲ್ಲಿ ಒಂದು ನೆಟ್ವರ್ಕ್ ಸಿಗಲ್ಲ ಬಂಧುಗಳೇ. ಯಾಕೆಂದರೆ ಏರ್ಟೆಲ್ಲು ಹಾಗೆ ಬೇರೆ ಬೇರೆ ಸಿಮ್ಗಳು ಯಾವುದು ಕೂಡ ನೆಟ್ವರ್ಕ್ ಸಿಗೋದಿಲ್ಲ. ಜಸ್ಟ್ ಓನ್ಲಿ ನೀವೊಂದು ಈ ಒಂದು ಫಾರೆಸ್ಟ್ ನೋಡೋಕೆ ಬಂದರೆ ಜಿಯೋ ಸಿಮ್ನ ತೊಗೊಂಬನ್ನಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಜಿಯೋ ಸಿಮ್ ಬಿಟ್ಟರೆ ಬೇರೆ ಯಾವುದು ಕೂಡ ಸಿಮ್ಮು ಇಲ್ಲಿ ವರ್ಕ್ ಆಗೋದಿಲ್ಲ. ಯಾಕಂದ್ರೆ ನಾನು ಮೊದಲೇ ಹೇಳ್ಬಿಡ್ತೀನಿ, ಇಲ್ಲಿ ಜಿಯೋ ಸಿಮ್ ಬಿಟ್ಟರೆ ಯಾವುದೇ ತ ಯಾವುದೇ ಥರ ಬೇರೆ ಸಿಮ್ಮು ವರ್ಕ್ ಆಗೋದಿಲ್ಲ. ಸೊ ಅದೇ ಒಂದು ಸಲುವಾಗಿ ನನ್ನ ಒಂದು ಏರ್ಟೆಲ್ ಸಿಮ್ಮು ಅಲ್ಲಿ ವರ್ಕ್ ಆಗಲೇ ಇಲ್ಲ, ಟೋಟಲಿ ಝೀರೋ. ಸೊ ಹಾಗಾಗಿ ಯಾವುದೇ ಕಾಲು ಕೂಡ ಬರೋದಿಲ್ಲ, ಹಾಗೆ ಇನ್ಕಮಿಂಗ್ ಔಟ್ಕಮಿಂಗ್ ಟೋಟಲಿ ನೆಟ್ವರ್ಕ್ ಎಲ್ಲ ಸತ್ತೋಗಿರುತ್ತೆ. ಗೈಸ್, ಅವಾಗಲೇ ಹೇಳ್ದಂಗೆ ನಾನು ಫಾರೆಸ್ಟ್ ಒಳಗೆ ಎಂಟ್ರಿ ಆಗಿದ್ದೀವಿ. ಫಾರೆಸ್ಟ್ ಒಳಗೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಸುಮಾರು ಸುಮಾರು ಒಂದು ಹದಿನೈದು ಕಿಲೋಮೀಟ್ರ್ ಫಾರೆಸ್ಟ್ ಇದು. ಎಲ್ಲ ನೋಡಿ, ಇದೆಲ್ಲ ಫಾರೆಸ್ಟ್ ಏರಿಯಾನೇ. ಈ ಕಡೆ ಎಲ್ಲ ಫುಲ್ಲು ಸುಮಾರು ಮರಗಳು ಆ ಕಡೆ ಎಲ್ಲ ಇದೆ, ಮರಗಳೆಲ್ಲ ತುಂಬ ಇದೆ. ಆ್ಯಂಡ್ ಇನ್ನೊಂದು ಯಾವ್ದು ಫಾರೆಸ್ಟ್ ಗೊತ್ತಾ, ಇದು ಭದ್ರಾವತಿ ತಾಲೂಕು ಗಂಗೂರು ಇದಂತಿದೆ. ಆ್ಯಂಡ್ ನೀವೇನಾದರೂ ಶಿವಮೊಗ್ಗ ಹಾಗೂ ಭದ್ರಾವತಿ ಈ ಕಡೆ ಒಂದು ಜೋಗ್ ಫಾಲ್ಸು, ಸಾಗರ ಈ ಕಡೆ ಒಂದು ಬೀಚ್ಗಳು, ಹಾಗೆ ಈ ಕಡೆ ನೋಡೋದಕ್ಕೆ ಏನಾದರೂ ಪ್ಲೇಸ್ಗಳನ್ನ ನೀವು ಐಡೆಂಟಿಫೈ ಮಾಡ್ಕೊಂಬಂದರೆ ದಯವಿಟ್ಟು ಇಲ್ಲೊಂದ್ಸಲ ವಿಸಿಟ್ ಮಾಡಿ. ಯಾಕೆಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಫಾರೆಸ್ಟು ರಿಯಾಲಿಟಿ ನಿಮಗೆ ಅರ್ಥ ಆಗತ್ತೆ. ಯಾಕೆಂದರೆ ಫಾರೆಸ್ಟು ಸಿಗೋದು ತುಂಬ ಕಡಿಮೆ ಈಗ. ಯಾಕಂದರೆ ನೀವು ಫಾರೆಸ್ಟ್ ನೋಡಬೇಕಂದ್ರೆ ಮೈಸೂರು ಹಾಗೆ ಬೇರೆ ಬೇರೆ ಕಡೆ ತಮಿಳ್ನಾಡು ಆ ಕಡೆ ಜಾಸ್ತಿ ಹೋಗ್ಬೇಕು. ಬಟ್ ಇಲ್ಲಿ ನಮ್ಮ ಮಧ್ಯನೇ ಇದೆ ಚಿಕ್ಕಮಗಳೂರು. ಹಾಗೆ ನೀವು ಯುನಿಕಾಗಿ ಪ್ಲೇಸ್ಗಳು ಇಲ್ಲಿ ನೀವು ಐಡೆಂಟಿಫೈ ಮಾಡ್ಬೋದು. ಆ್ಯಂಡ್ ನಾನು ಮೊದಲೇ ಹೇಳಿದ್ದೆ, ಈ ಒಂದು ದೇವಸ್ಥಾನ ನಾನು ತೋರಿಸ್ತೀನಿ ನಿಮಗೆ ರಿಟರ್ನ್ ಬರ್ಬೇಕಾರೆ ಅಂತೇಳಿ. ಸೊ ಆ ಒಂದು ದೇವಸ್ಥಾನ ಬಂದೇ ಬಿಡ್ತು. ಸೊ ದೇವಸ್ಥಾನದ ಹೆಸರು ಉದಯ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಸೊ ನಾನು ಕೂಡ ಆಂಜನೇಯನ ಪರಮ ಭಕ್ತ. ನಾವು ಶನಿವಾರ ಎಲ್ಲೇ ಇದ್ದರೂ ಕೂಡ ಆಂಜನೇಯನ ದರ್ಶನ ಮಾಡ್ತೀವಿ. ಆ್ಯಂಡ್ ನೀವು ಕೂಡ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ತುಂಬ ವಿಷಯ ವಿಚಾರ ಇಲ್ಲಿ ನಡೆಯುತ್ತೆ. ಯಾಕೆ ಅಂತ ಹೇಳಿದ್ರೆ ಕಾಡಿನ ಮಧ್ಯೆ ಇರುವಂಥ ದೇವಸ್ಥಾನ ಉದ್ದವ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಒಂದು ಸುಕ್ಷೇತ್ರ ಗಂಗೂರು, ಭದ್ರಾವತಿ ತಾಲೂಕು ಇರುವಂಥದ್ದು. ಆ್ಯಂಡ್ ಬಂಧುಗಳೇ, ಏನು ಅಂದರೆ ಇಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಿಮಗೆ ಅನ್ನದಾಸೋಹ ಸಿಗುತ್ತೆ. ಅಂದರೆ ಪ್ರಸಾದ ಎನಿ ಟೈಮ್ ಬರುವಂಥ ಭಕ್ತರಿಗೆ ಎನಿ ಟೈಮ್ ಸಿಗುತ್ತೆ ಪ್ರಸಾದ. ಆ್ಯಂಡ್ ದರ್ಶನವೂ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ತುಂಬ ಯೂನಿಕ್ ಆಗಿರೋದು ಏನು ಅಂದರೆ, ಇವತ್ತು ಹೋಮ ಮ ಹೋಮ ನಡೀತಾ ಇತ್ತು. ಆ ಹೋಮದ ವಿಚಾರನೂ ಕೂಡ ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಹೋಮನೂ ಕೂಡ ತುಂಬ ಚೆನ್ನಾಗಿ ನಡೀತಾ ಇತ್ತು. ಹಾಗೆ ದೇವರ ವಿಗ್ರಹ ಕೂಡ ತುಂಬ ದೊಡ್ಡದಿದೆ. ಯಾಕಂದ್ರೆ ನಾನು ಕೂಡ ಫಸ್ಟ್ ಟೈಮ್ ನೋಡಿದ್ದು. ಯಾಕಂದರೆ ನಾವು ವಿಗ್ರಹನ ನಾವು ಯಾವುದೇ ದೇವಸ್ಥಾನದಲ್ಲಿ ನೋಡಿದ್ರು ಕೂಡ ಒಂದು ಆರ್ಚ್ ಒಂದು ಒಂದು ಸುಮಾರು ಒಂದು ಐದರಿಂದ ಆರು ಅಡಿ ಇರ್ಬೋದು. ಬಟ್ ಇಲ್ಲಿ ತುಂಬ ದೊಡ್ಡದಿದೆ ಬಂಧುಗಳೇ. ಯಾಕಂದರೆ ಇಲ್ಲಿ ಆಮೇಲೆ ಇವತ್ತು ಒಂದು ನೋಡಿ, ಇವತ್ತೊಂದು ಏನು ಆಶ್ಚರ್ಯ ಅಂದರೆ ಇವತ್ತು ಹೋಮ ಮಾಡಿಸ್ತಾ ಇದ್ದಾರೆ. ಸುಮಾರು ಜನ ಹೆಚ್ಚು ಕಡಿಮೆ ಶನಿವಾರ ಅಂತೂ ತುಂಬ ಜನ ಬರ್ತಾರೆ. ಆ್ಯಂಡ್ ಬಿಡುವು ದಿನ ಅಂತೂ ಇನ್ನೂ ಕೂಡ ಜನ ಹೋಗ್ತಾ ಇರ್ತಾರೆ. ಆ್ಯಂಡ್ ನಮ್ಗೆ ಇನ್ನೊಂದು ಆಶ್ಚರ್ಯ ಆಗಿದ್ದೇನು ಅಂದರೆ, ಕಾಡಿನ ಒಳಗಿರುವಂಥ ದೇವಸ್ಥಾನಕ್ಕೆ ಇಷ್ಟು ಜನ ಬರ್ತಾರೆ ಅಂದರೆ ಇಲ್ಲಿ ಏನೋ ಒಂದು ಪವಾಡ ನಡೆಯುತ್ತೆ ಅನ್ನೋದು ನನ್ನೊಂದು ಅನಿಸಿಕೆ. ನನಗೂ ಕೂಡ ಗೊತ್ತಿಲ್ಲ, ನನಗೆ ಆ ಥರ ಅನ್ನಿಸ್ತು. ಯಾಕೆಂದರೆ ಹೋಮ ನಡೀತಾ ಇದೆ. ಹೋಮ ಹೋಗಿ ನಾನು ಆ್ಯಕ್ಚುಲಿ ಜಾಸ್ತಿ ನಾನು ಇಂಟರ್ನಲಲ್ಲಿ ಒಳಗೋಗಿ ಸ್ವಾಮಿಯ ಕೈ ಮುಕ್ಕೊಂಡು ಬಂದೆ ಅಷ್ಟೇ. ನಾನು ಜಾಸ್ತಿ ಒಳಗೋಗಿ ದೂರದಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವಿಗ್ರಹ. ಸೊ ಹಾಗಾಗಿ ನಾವು ಕೂಡ ಪರಮ ಭಕ್ತಾಯಿಂದ ನಾವು ಹೋಗಲೇಬೇಕು. ಯಾಕೆಂದರೆ ಮನಸ್ಸಿಂದ ನಾವು ನಮಸ್ಕಾರ ಮಾಡಿ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಒಂದು ಏನೋ ಒಂದು ಪರಿಹಾರ ಆಗುತ್ತೆ ಅನ್ನೋದು. ಸೊ ನೀವು ಕೂಡ ಫ್ರೀ ಇದ್ದರೆ ಒಂದ್ಸಲಿ ಬಂದು ಈ ಒಂದು ಫಾರೆಸ್ಟ್ ಕೂಡ ನೋಡ್ದಂಗೆ ಆಗುತ್ತೆ, ಟ್ರಿಪ್ ಕೂಡ ಮಾಡ್ದಂಗೆ ಆಗುತ್ತೆ, ದೇವ್ರ ದರ್ಶನ ಕೂಡ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಇನ್ನೊಂದು ಪ್ರಸಾದ ಕೂಡ ಸಿಗುತ್ತೆ ಎನಿ ಟೈಮು. ಸೊ ನೋಡಿ ಹೋಮ ನಡೀತಾ ಇದೆ. ಎಷ್ಟು ಜನ ಅಲ್ಲಿರುವಂಥ ಭಕ್ತಾದಿಗಳು ಎಲ್ಲೆಲ್ಲೋ ಕಡೆಯಿಂದ ದೂರದಿಂದ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ. ಆ್ಯಂಡ್ ನನ್ನ ಜೊತೆಗೆ ನಮ್ಮ ಟೀಮ್ ವರ್ಕಲ್ಲಿ ವರ್ಕ್ ಮಾಡೋವಂಥವ್ರು ವರ್ಕರ್ ಕೂಡ ನನ್ನ ಜೊತೆಗೆ ಅವರು ಕೂಡ ಆಂಜನೇಯನ ಪರಮ ಭಕ್ತ, ಅವರು ಕೂಡ ನನ್ನ ಹಿಂದೆ ಬಂದು ಆಶೀರ್ವಾದ ತೊಗೊಂಡ್ರು. ಅದಾದ ನಂತರ ನಾವು ಅಲ್ಲಿನ ಊಟಕ್ಕೆ ವ್ಯವಸ್ಥೆ ಇತ್ತಲ್ಲ, ಸೊ ಅಲ್ಲಿಂದ ಹೋಗಿ ಅಲ್ಲಿ ಒಂದು ನಾವು ಸ್ವಲ್ಪ ಸ ಪ್ರಸಾದ ತೊಗೊಳೋಣ ಅಂತ ಹೋದ್ವಿ. ಅಲ್ಲಿ ಕೂಡ ತುಂಬ ಜನ ಬಂದಿದ್ದರು. ಹಾಗಾಗಿ ಇಲ್ಲಿ ಒಂದೇನು ಅಂತ ಹೇಳಿದ್ರೆ ಎಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಒಂದೇನೋ ಒಂದು ಪವಾಡ ಇದ್ದೇ ಇರುತ್ತೆ ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ಆಂಜನೇಯ ಸ್ವಾಮಿ ಎಲ್ಲಿದ್ರು ಕೂಡ ಒಳ್ಳೇದು ಮಾಡ್ತಾರೆ ಎಲ್ರಿಗೂ ಅಂತ ಕೇಳೋಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ನೆಕ್ಸ್ಟ್ ಒನ್ ಏನು ಗೊತ್ತಾ, ಸೊ ಅಲ್ಲಿಂದ ನಾವು ರಿಟರ್ನ್ ಬರಬೇಕಾದ್ರೆ ಇನ್ನೊಂದು ಏನು ಅಂದರೆ, ನಾವು ರಿಯಲ್ಲಾಗಿ ಆನೆ ನೋಡಬೇಕು ಅಂತ ಆ ವರ್ಷಕ್ಕೆ ಹೋದಿದ್ದು, ಬಟ್ ಎಲ್ಲೂ ಕೂಡ ಆನೆ ಕಾಣಲಿಲ್ಲ. ಬಟ್ ಟ್ರೈಲ್ ಬ ಬರಬೇಕಾದ್ರೆ ಎಂಡ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ನಾವು ವೀಡಿಯೋ ಮಾಡ್ಕೊತಲೇ ಬಂದ್ವಿ. ಎಲ್ಲೂ ಕೂಡ ಒಂದು ಚೂರು ಯಾವುದೋ ಅನಿಮಲ್ಸ್ ಕಾಣಿಸ್ಲಿಲ್ಲ. ಬಟ್ ಮೋಸ್ಟ್ಲಿ ಏನು ಅಂತ ಹೇಳಿದ್ರೆ, ನಾವು ಬಂದಿದ್ದು ಟೈಮು ಲೆವೆನ್ ತರ್ಟಿ ಟ್ವೆಲ್ಗೆಲ್ಲ ನಾವು ಮಧ್ಯಾಹ್ನ ಬಂದ್ವಿ. ಬಟ್ ಕಾಡು ಪ್ರಾಣಿಗಳು ಏನಂದರೆ ಸಂಜೆ ಮೇಲೆ ಅಥವಾ ಬೆಳಿಗ್ಗೆ ಅಷ್ಟು ಮಾತ್ರ ಕಾಣಿಸ್ಕೊಳ್ಳುತ್ತೆ. ಯಾಕಂದ್ರೆ ಮಧ್ಯಾಹ್ನ ಟೈಮ್ ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಸೊ ಹಾಗಾಗಿ ನಾವು ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ಇನ್ನೇನು ನಮ್ಮ ದಾವಣಗೆರೆ ತಲುಪೋಷ್ಟೊತ್ತಿಗೆ ಸುಮಾರು ಒಂದು ಎರಡು ಗಂಟೆ ಜರ್ನಿ. ಸೊ ಅಲ್ಲಿಂದ ನಾವು ಎರಡು ಗಂಟೆ ಜರ್ನಿನ ಮುಗಿಸ್ಕೊಂಡು ಅದಾದ ನಂತರ ಅಲ್ಲಿಂದ ಹೊರಟಾದ್ಮೇಲೆ ಸೊ ಇದು ಇವತ್ತಿನ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ನನಗೆ ಗೊತ್ತಿರೋಷ್ಟು ನಾನು ಮಾತಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ಉದ್ದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದಯವಿಟ್ಟು ಭೇಟಿ ಕೊಡಿ. ಅಲ್ಲಿನ ಒಂದು ಶಿವಮೊಗ್ಗ ಜಿಲ್ಲೆ, ಯಾಕೆಂದರೆ ನೀವು ಇಲ್ಲೊಂದು ಯೂನಿಕ್ಕಾಗಿ ಪ್ಲೇಸ್ಗಳನ್ನ ಇಲ್ಲಿ ನೋಡ್ಬೋದು ನೀವು. ಅದ್ರ ಜೊತೆಗೆ ಭಕ್ತಾದಿಗಳು ಮಾತ್ರ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಸೊ ನಿಮ್ಮ ಕಷ್ಟ ಏನೇ ಇದ್ರೂ ಕೂಡ ಬಂದು ನೀವು ಹೇಳ್ಕೋಬೋದು, ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸಿಕ್ಕಾಪಟ್ಟೆ. ಯಾಕಂದರೆ ಇಲ್ಲಿ ನೋಡ್ತಿರೋಂಥ ನೀವು ಆ, ಇಲ್ಲಿ ಸಿಸ್ಟಮ್ ಕೂಡ ಚೆನ್ನಾಗಿದೆ. ಹಾಗೆ ನೀವು ಇಲ್ಲಿ ಭಕ್ತಾದಿಗಳು ಬರ್ತಿರೋದು ನೋಡಿದ್ರೆ ನಿಮಗೆ ಅನಿಸ್ಬೋದು, ಯಾಕೆ ನಾನು ಹೇಳೋದ್ರಲ್ಲಿ ಏನೂ ಅರ್ಥ ಇಲ್ಲ, ಬಟ್ ನಿಮ್ಗೆ ಇಲ್ಲಿ ಭಕ್ತಾದಿಗಳು ಬಂದರೆ ನಿಮಗೂ ಕೂಡ ಅನಿಸುತ್ತೆ. ಆ್ಯಂಡ್ ಸೊ ಅಲ್ಲಿಂದ ನಾವು ಹೊರಟ್ಮೇಲೆ ನಾನು ಫಸ್ಟ್ ಟೈಮ್ ಅಲ್ಲಿ ರಿಟರ್ನ್ ಬರ್ಬೇಕಾದ್ರೆ ನಾನು ಕೆಳಗಿಳಿದು ವೀಡಿಯೋ ಮಾಡಿದ್ದು. ಯಾಕೆಂದರೆ ಅಲ್ಲಿ ಯಾರೂ ಹೆಚ್ಚಾಗಿ ಗಾಡಿ ನಿಲ್ಸ್ಲಕ್ಕೆ ಬಿಡಲ್ಲ ಫಾರೆಸ್ಟ್ ಅವರು. ಸೊ ಹಾಗಾಗಿ ಅಲ್ಲಿ ನಿಲ್ಸ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡು ಅಲ್ಲಿಂದ ಹೊರಟ ಮೇಲೆ ನಾವು ಸೇರಿದ್ದು ಊರಿಗೆ ಎರಡೂವರೆ ಟೈಮು, ಮೂರು ಗಂಟೆ ಟೈಮು. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಇದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫಾರೆಸ್ಟ್ ಮುಗಿದ್ಮೇಲೆ ಇನ್ನೇನು ಫಾರೆಸ್ಟ್ ಆಫೀಸ್ ಅದೊಂದು ತೋರಿಸ್ಬೇಕಾಗಿತ್ತು, ಅದನ್ನು ಕೂಡ ತೋರಿಸ್ಬಿಟ್ಟಿದ್ದೀನಿ ನಾನು. ಸೊ ಇಲ್ಲಿ ನನ್ನ ಜರ್ನಿ ಮುಗೀತು. And more than thank you.